ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತು ಬೆಳಗ್ಗೆನೆ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ನಿನ್ನೆ ಅಷ್ಟೇ ನಾನು ಅದಕ್ಕೆ ನಿನ್ನೆ ಅವ್ರಿಗೆ ಗದ್ದೆಗೆ ಹೋಗಿದ್ರಿ, ಕೆಲಸ ಭಾಳ ಇತ್ತು ರೀ. ಅದಕ್ಕೆ ನಿನ್ನೆ ವೀಡಿಯೋಸ್ ಮಾಡ್ಲಿಕ್ಕೆ ಆಗಲಿಲ್ಲ ರೀ. ಇವತ್ತು ಮನೆಗೆ ಅದೇನು ರೀ ಸ್ನೇಹಿತರೆ, ಇವತ್ತು ಗದ್ದೆಗೆ ಹೋಗಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಎರಡು ದಿವ್ಸಕ್ಕೊಮ್ಮೆ ಹೋಗ್ತೀನಿ ರೀ. ಒಂದು ಎರಡು ದಿವ್ಸಕ್ಕೊಮ್ಮೆ ಹೋಗ್ತೀನಿ, ಒಂದು ಎರಡು ದಿವಸ ಮನ್ಯಾಗ ಇರ್ತೀನಿ ರೀ ಸ್ನೇಹಿತರೆ. ಮಕ್ಕಳು ನಂಗೆ ಬಿಟ್ಟಿರೋದೇ ಇಲ್ಲ ರೀ. ಅದಕ್ಕೆ ದಿನಾಲು ಸಂಗಟ ಒಯ್ಯೋಕ್ಕಾಗಲ್ಲಲ್ಲ ರೀ. ಅದಕ್ಕೆ ಅವ್ರಿಗೆ ಮನೆಗೆ ಬಿಟ್ಟು ಹೋಗಿದ್ರಿ ಒಂದು ಎರಡು ದಿವಸ. ಇವತ್ತು ಹೋಗ್ತಾ ಇಲ್ಲ ರೀ ಸ್ನೇಹಿತರೆ. ಸ್ವಲ್ಪ ನೆಗಡಿ ಶೀತ ಕೆಮ್ಮು ಆಗಿಬಿಟ್ಟದ್ರಿ, ಹಾಗಾಗಿ ಜ್ವರ ಬಂದಂಗೆ ಆಗ್ಯದ್ರಿ. ಅದಕ್ಕೆ ಇವತ್ತು ಮನೆಗೆ ಇದ್ದೀನಿ ನೋಡಿರಿ ಸ್ನೇಹಿತರೆ. ಅದಕ್ಕೆ ಅದಕ್ಕೆ ರೀ ಸ್ನೇಹಿತರೆ, ನಾನು ನಿಮ್ಮ ಜೊತೆಗೆ ನೆಗಡಿ ಕೆಮ್ಮು ಏನಾರ ಶೀತ ಆಗಿಬಿಟ್ರೆ ಸಣ್ಣ ಮಕ್ಕಳು ಇರ್ತಾರಲ್ಲ ರೀ, ಒಂದು ತಿಂಗಳು ಮಕ್ಕಳು ಇದ್ದರು ಜಂಡು ಬಾಮ್ ಹಚ್ಚಕ್ಕಂತೂ ಆಗಲ್ಲಲ್ಲ ರೀ ಸ್ನೇಹಿತರೆ. ಅದಕ್ಕೆ ನಾವು ಸಣ್ಣವ್ರು ಇದ್ದು ಹಿಡಿದು ದೊಡ್ಡೋರು ಆಗೋ ತನಕನೂ ನಾನು ಅದೇ ರೀತಿಯೇ ಒಂದು ಬೆಳ್ಳುಳ್ಳಿಯಿಂದನೇ ನೆಗಡಿ ಕೆಮ್ಮು ಬಂದರೆ ಅದೇ ರೀತಿಯೇ ಮಾಡ್ಕೊತಾ ಬಂದೀನಿ ರೀ. ಹಿಂದಕ್ಕೂ ನಮ್ಮ ಅಜ್ಜಿಯವ್ರು ಇದೇ ರೀತಿಯೇ ಮಾಡ್ತಿರ್ರಿ ಸ್ನೇಹಿತರೆ. ಅದಕ್ಕೆ ನಾನು ಕೂಡ ಅದೇ ರೀತಿಯೇ ಮಾಡ್ಕೊತಾ ಬಂದೀನಿ ನೋಡಿರಿ. ಬರ್ರಿ, ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರಮ್ರಿ. ನೋಡಿರಿ, ನಾನು ಒಂದು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡೀನಿ ರೀ. ಒಂದು ಗಡ್ಡೆ ಅಷ್ಟೇ ತೊಗೊಂಡೀನಿ ರೀ. ಸಾಕ್ರಿ, ಒಂದು ಗಡ್ಡೆ ಆದ್ರೆ ಮನಾರ ಆಗ್ತದೆ ರೀ. ಜಾಸ್ತಿ ಆದ್ರೂ ಹಾಕ್ಬೋದು ರೀ ಸ್ನೇಹಿತರೆ. ಒಂದು ಗಡ್ಡೆ ಒಡೆದು ಬಿಟ್ಟು ಚೆನ್ನಾಗಿ ಸಪ್ಪೆ ಸುಲ್ಕೋಬೇಕು ರೀ ಸ್ನೇಹಿತರೆ. ಸಪ್ಪೆ ಎಲ್ಲ ಕ್ಲೀನಾಗಿ ತಕ್ಕೊಂಡು ಕೇಸಿಂದು ಎಲ್ಲ ಬೆಳ್ಳುಳ್ಳಿನೂ ಸುಲ್ಕೋಬೇಕು ರೀ ಸ್ನೇಹಿತರೆ. ಎಲ್ಲ ಸುಲ್ಕೊಂಡ್ಬಿಟ್ಟು ಸೂಜಿ ಇರ್ತಲ್ಲ ರೀ, ಸೂಜಿ ದಾರ ತೊಗೊಂಡ್ಬಿಟ್ಟು ಅದರಲ್ಲಿ ಇವು ಎಲ್ಲ ಬೆಳ್ಳುಳ್ಳಿ ಪೋಣ್ಸ್ಕೊಕ್ ನೋಡಿರಿ ಸ್ನೇಹಿತರೆ. ಪೋಣ್ಸ್ಕೊಂಡು ಕೇಸಿಂದು ಕೊರಳಿಗೆ ಕಟ್ಬೇಕು ರೀ ಸ್ನೇಹಿತರೆ. ಕಟ್ಟ ಕಟ್ಬೇಕು ರೀ, ಒಂದು ಎಂಟು ದಿವಸ ಅಷ್ಟು ಕಟ್ಬೇಕು ರೀ. ಮತ್ತು ಕಡ್ದು ಹೋದ್ರೆ ಮತ್ತೆ ತಿರ್ಗಾ ಕಟ್ತೀನಿ ರೀ. ಅದಕ್ಕೆ ನೋಡಿರಿ, ನಾನು ಇವಾಗ ಕಡ್ಡಿ ಸುಲ್ಕೋತಾ ಇದ್ದೀನಿ ನೋಡಿರಿ. ನೋಡಿರಿ, ಈ ರೀತಿ ಸುಲ್ಕೊಂಡ್ಬಿಟ್ಟು ಒಂದೊಂದಾಗಿಯೇ ಸೂಜಿಯಲ್ಲಿ ಪೋಣ್ಸ್ಕೊತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಇದೇ ರೀತಿಯೇ ಪೋಣ್ಸ್ಕೊತಾ ಇದ್ದೀನಿ ನೋಡಿರಿ. ರೀ, ಹೂವು ಪೋಣಿಸ್ತೀವಲ್ಲ ರೀ, ಅದೇ ರೀತಿಯೇ ನಾವು ಈ ರೀತಿ ಬೆಳ್ಳುಳ್ಳಿ ಒಂದೊಂದಾಗಿ ಪೋಣಿಸ್ಕೋಬೇಕು ನೋಡಿರಿ ಸ್ನೇಹಿತರೆ. ಅದಕ್ಕೆ ಈ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಅದಕ್ಕೆ ಎಲ್ಲರೂ ಸಹಾಯ ಮಾಡ್ತಾಯಿದ್ದೀರಾ, ಎಲ್ಲರೂ ಕೂಡ ಧೈರ್ಯ ಹೇಳ್ತಾ ಇದ್ದೀರಾ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಅದಕ್ಕೆ ಜಾಸ್ತಿ ನನಗೂ ವೈರಲ್ಲೇ ಆಗ್ತಾಯಿಲ್ಲ ಸ್ನೇಹಿತರೆ. ನನಗೂ ಭಾಳ ಬೇಸರ ಹೋಗೈತ್ರಿ. ಜಾಸ್ತಿ ಸಬ್ಸ್ಕ್ರೈಬ್ ಬರ್ತಾರೆ ಸ್ನೇಹಿತರೆ, ಪೋಸ್ಟಿಗೆ ಹೋಗಿ ನೋಡಿದ್ರೆ ಕಮ್ಮಿ ವೀಡಿಯೋ ಸಬ್ಸ್ ಸಬ್ಸ್ಕ್ರೈನೇ ಕಾಣುತ್ತೆ ಸ್ನೇಹಿತರೆ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಪ್ಲೀಸ್ ಎಲ್ಲರೂ ಯಾರಾದರೂ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಯಾಕೆ ಈ ರೀತಿ ಆಗ್ತೆ ಅಂತ ಗೊತ್ತಾಗಲ್ಲ ರೀ. ನೀವು ಈಗ ವೀಡಿಯೋಸ್ ನೋಡ್ತೀರ, ಹತ್ತು ಜನ ಕಂಡ್ರು ಹತ್ತು ಜನ ಸಬ್ಸ್ಕ್ರೈನೇ ತೋರ್ಸೋದಿಲ್ಲ ರೀ. ಪೋಸ್ಟಲ್ಲಿ ಹೋಗಿ ನೋಡಿದ್ರೆ ಸ ಜಾಸ್ತಿ ಅಂದರೆ ಎರಡೇ ಜನ ತೋರಿಸ್ತದೆ ರೀ, ಏನೋ ಎಂಟು ಜನ ತೋರ್ಸೋದಿಲ್ಲ ರೀ. ಅದಕ್ಕೆ ಏನಾಗ್ಯದ ಏನೋ, ಸಬ್ಸ್ಕ್ರೈಬ್ ಜಾಸ್ತಿ ಜನ ಹತ್ತು ಜನ ಆತಾರೆ ರೀ. ಆದ್ರೆ ಪೋಸ್ಟಿಗೆ ಹೋಗಿ ನೋಡಿದ್ರೆ ಎರಡೇ ಜನ ಕಾಣ್ತದೆ ರೀ ಸ್ನೇಹಿತರೆ. ಏನೋ ಏನೋ ಗೊತ್ತಾಗ್ತಾನೆ ಇಲ್ಲ ಸ್ನೇಹಿತರೆ. ನಿಮಗೇನಾದರೂ ಗೊತ್ತಿದೆ ಕಮೆಂಟ್ನಲ್ಲಿ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿರಿ, ನಾನು ಒಂದೊಂದಾಗಿ ಬೆಳ್ಳುಳ್ಳಿ ಎಲ್ಲ ಕಟ್ಕೊಂಡಿದ್ದೀನಿ ನೋಡಿರಿ ಸ್ನೇಹಿತರೆ. ಈ ರೀತಿ ಕೊರಳಿಗೆ ಕಟ್ತಾಯಿದ್ದೀನಿ ನೋಡಿರಿ ನಮ್ಮ ಸಣ್ಣ ಮಗಳಿಗೆ ರೀ. ಭಾಳ ಶೀತ ನೆಗಡಿ ಎಲ್ಲ ನೀರೊಳಗೆ ಆಡಬೇಡ ಅಂದ್ರೂ ಆಡ್ತಾರೆ ರೀ. ಎಷ್ಟೊಂದು ಹೇಳ್ಬೇಕು ರೀ. ಎರಡು ದಿವಸ ಹೊಲಕ್ಕೆ ಹೋಗಿನಲ್ಲ ರೀ ಬಿಟ್ಟು, ಅದಕ್ಕೆ ನೆಗಡಿ ಕೆಮ್ಮು ಎಲ್ಲನೂ ಬಂದದ್ರಿ ಅವರಿಗೆ. ಅದಕ್ಕೆ ನೆಗಡಿ ಕೆಮ್ಮು ಬಂದ್ರೆ ನಾವು ಮನೇಲಿ ಇದೇ ರೀತಿಯೇ ಮಾಡಿ ಕಟ್ತೇವೆ ನೋಡಿರಿ ಸ್ನೇಹಿತರೆ. ಬೆಳ್ಳುಳ್ಳಿನೇ ಹಾಕ್ತೇವೆ ರೀ ಕೊರಳಿಗೆ. ಅದಕ್ಕೆ ಈ ರೀತಿಯೇ ಮಾಡ್ಬೇಕು ರೀ ಸ್ನೇಹಿತರೆ. ಸಣ್ಣ ಚಿಕ್ಕ ಹುಡುಗರಿಗೆ ಆ ನೀರು ಈ ನೀರು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಹಾಗಾಗಿ ನೀರೆಲ್ಲ ಮಿಕ್ಸ್ ಬಿಟ್ಟು ಆಗಿಬಿಟ್ಟು ಕೇಸಿಂದು ನೆಗಡಿ ಅಂತೂ ತುಂಬ ಬಂದದ್ದು ನೋಡಿರಿ ಸ್ನೇಹಿತರೆ. ನನಗೂ ಕೂಡ ಸ್ವಲ್ಪ ನೆಗಡಿ ಬಂದಂಗೆ ಆಗ್ಯದ್ರಿ. ಈ ರೀತಿ ಪೂರಾ ಕುತ್ತಿಗೆ ಕಟ್ಟಬಾರ್ದ್ರಿ ಸ್ನೇಹಿತರೆ, ಎದೆಗೆ ಹತ್ತಂಗೆ ಕಟ್ಬೇಕು ನೋಡಿರಿ. ಇಲ್ಲಿ ನಾನು ಕಟ್ಟಿದ್ದೀನಿ ನೋಡಿರಿ, ಈ ರೀತಿಯೇ ಕಟ್ಬೇಕು ರೀ ಸ್ನೇಹಿತರೆ. ಅಂದ್ರೆ ಜಲ್ದಿ ಕಡಿಮೆ ಆಗುತ್ತೆ ರೀ ನೆಗಡಿ ಅಲ್ಲಿ, ಕೆಮ್ಮಲ್ಲಿ, ಕಫ ಕೂಡ ಏನು ಕೂಡ ಇರೋದಿಲ್ಲ ನೋಡಿರಿ ಸ್ನೇಹಿತರೆ. ನಾನು ಇದೇ ರೀತಿಯೇ ಮಾಡೋದು ರೀ ಸ್ನೇಹಿತರೆ. ನೋಡಿರಿ, ಪೂರಾ ಕುತ್ತಿಗೆ ಕಟ್ಟಕ್ಕೆ ಹೋಗ್ಬಾರ್ದು, ಎದೆಗೆ ಹತ್ತಂಗೆ ಕಟ್ಕೋಬೇಕು ನೋಡಿರಿ ಸ್ನೇಹಿತರೆ. ಅದಕ್ಕೆ ಮನೆಯಲ್ಲೇ ನಾವು ಮನೆಯಲ್ಲಿನೇ ವಸ್ತುಗಳು ತೊಗೊಂಡು ಕೇಸಂದು ಮನೆಯಲ್ಲಿನೇ ಇಂಥ ಎಲ್ಲನೂ ಮಾಡ್ಕೇಸಿಂದು ನಾವು ಮನ್ಯಾಗೆ ಇದು ಮಾಡ್ಬೋದು ರೀ ಸ್ನೇಹಿತರೆ. ಟ್ಯಾನಿಕ್ ಗೋಲಿ ಏನಾರ ಇಲ್ಲಾಂದರೆ ಈ ರೀತಿ ನಾವು ಮಾಡಿದ್ರೆ ಸರಿ ಹೋಗುತ್ತೆ ನೋಡಿ ಸ್ನೇಹಿತರೆ. ನೋಡ್ಬೋದು ರೀ ನೋಡಿರಿ, ಹಳ್ಳಿ ಕಡೆ ನಾವು ಇದೇ ರೀತಿಯೇ ಮಾಡ್ತೇವೆ ರೀ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತದ್ರಿ, ಅಷ್ಟು ಜಾಸ್ತಿನೂ ಕಾಣೋದಿಲ್ಲ ರೀ. ಅಂಗಿ ಸ್ವಲ್ಪ ಮ್ಯಾಕಿದ್ರೆ ಆ ಮಂದಿಗೂ ಕಾಣೋದಿಲ್ಲ ರೀ. ಒಳಗಡೆ ಮೋಸ್ತದ ರೀ ಸ್ನೇಹಿತರೆ. ಇನ್ನೂ ಸ್ವಲ್ಪ ತೆಳಗೆ ಕಟ್ರೆ ನಾನು ಎಷ್ಟು ಸಾಕಂತ ಕಟ್ಟಿದ್ದೀನಿ ರೀ. ಮೋಸ್ತದ ರೀ ಹಿಂಗೆ ಅಂಗಿ ಮ್ಯಾಗ ಎಳೆದ್ರೆ ಮೋಸ್ತದ ರೀ ಸ್ನೇಹಿತರೆ, ಮಂದಿಗೆ ಏನು ಕಾಣೋದಿಲ್ಲ ರೀ. ಅದಕ್ಕೆ ನೋಡಿರಿ ಈ ರೀತಿಯೇ ಕಟ್ಬೇಕು ನೋಡಿರಿ. ಹಿಂಗೆ ಎದೆಗೆ ಹತ್ಬೇಕು ರೀ ಸ್ನೇಹಿತರೆ, ಅದು ಹಿಂಗೆ ಎದೆಗೆ ಹತ್ತರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಇನ್ನೊಂದು ಥರ ತೋರಿಸ್ತೀನಿ ಸ್ನೇಹಿತರೆ ನಾನು. ಇದನ್ನು ಕೂಡ ಮಾಡ್ಬೋದು ರೀ. ನೆಗಡಿ ಕೆಮ್ಮ ಉರಿ ಬಂದರು ಉರಿ ಏನು ಕಮ್ಮಿ ಆಗೋದಿಲ್ಲ ಬಿಡಿರಿ, ಟಾನಿಕ ಗೋಲಿ ಇದ್ರೆ ನಡೀತದೆ ರೀ. ಇದು ಕೆಮ್ಮ ನೆಗಡಿ ಮಾತ್ರ ರೀ ಸ್ನೇಹಿತರೆ. ಅದಕ್ಕೆ ನಾನು ಇನ್ನೊಂದು ರೀತಿ ನಿಮ್ಮ ಸ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ನೋಡಿರಿ, ಬೆಳ್ಳುಳ್ಳಿಯಿಂದ ಈ ರೀತಿ ಮಾಡಿದ್ರೆ ಇದಕ್ಕೂ ಕಮ್ಮಿ ಆಗುತ್ತೆ ಸ್ನೇಹಿತರೆ. ಇಲ್ಲ ನಾವು ಮತ್ತೊಂದು ಮಾಡ್ತೀನಿ ಅಂದರೆ ನಾವು ಈ ರೀತಿಯೂ ಮಾಡ್ತೇವೆ ನೋಡಿರಿ ಸ್ನೇಹಿತರೆ. ಚೆನ್ನಾಗಿ ನೀರು ಕುದಿಸ್ಕೋಬೇಕು ನೋಡಿರಿ ಸ್ನೇಹಿತರೆ. ದೊಡ್ಡ ಪಾತ್ರೆ ದೊಡ್ಡದು ಬೊಗಣಿ ಇದ್ರೆ ಚೆನ್ನಾಗಿರ್ತೈತೆ ರೀ ಸ್ನೇಹಿತರೆ. ನಾವು ಜಾಸ್ತಿ ಸಾಮಾನು ತಂದಿಲ್ಲ ರೀ, ಅದಕ್ಕೆ ಬುಟ್ಟಿಯಲ್ಲೇ ನೀರು ಕಾಸ್ಕೊಂಡೀನಿ ರೀ. ಉರಿ ಹಚ್ಬಿಟ್ಟು ಇದ್ರಲ್ಲಿ ಏನೂ ಕೂಡ ನಾನು ಬಳಸಿಲ್ಲ ರೀ. ಉಪ್ಪು ಅದು ಏನೂ ಹಾಕ್ಬಾರ್ದು ರೀ ಸ್ನೇಹಿತರೆ. ಸುಮ್ಮನೆ ಸಿಂಪಲಾಗಿ ಒಂದು ಮೂರು ತಂಬಿಗೆ ಅಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ರೀ. ನಾನು ಪಾತ್ರೆ ಸಣ್ಣದೈತಲ್ಲ, ಎರಡೇ ತಂಬಿಗೆ ಹಾಕಿದ್ದೀನಿ ನೋಡಿರಿ. ಇವಾಗ ಎರಡು ರೂಪಾಯಿ ಎರಡು ರೂಪಾಯಿ ಒಂದು ಜಂಡು ಬಾಮ್ ಇರ್ತಾವಲ್ಲ ರೀ, ಅವು ಎರಡು ಹಾಕೋಬೇಕು ರೀ ಸ್ನೇಹಿತರೆ. ನನ್ನ ಹತ್ರ ಒಂದೇ ಇತ್ತಲ್ಲ ರೀ, ನಾನು ಒಂದೇ ಹಾಕ್ಕೊಂಡ್ರಿ. ಕೈ ಸುಡ್ತಾಯಿದೆ ರೀ ಸ್ನೇಹಿತರೆ, ಹಾಗೆ ಹೊಗೆ ಹೋಗ್ತಾಯಿದೆ ನೋಡ್ಬೋದು ರೀ ನೀರು. ಅದಕ್ಕೆ ನಾನು ಸಣ್ಣವ್ರು ಅದಾರಲ್ಲ ರೀ, ನೀರೊಳಗೆ ಏನರ ಬಿದ್ರೆ ಅಂತ ಹೇಳಿ ನಾನು ಎರಡು ಉಗೋದಷ್ಟೇ ನೀರು ಕುದಿಸ್ಕೊಂಡಿದ್ದೀನಿ ರೀ ಸ್ನೇಹಿತರೆ. ದೊಡ್ಡೋರಾದರೆ ಫುಲ್ಲು ನೀರು ಕಾಸ್ಕೊಂಡ್ಬಿಟ್ಟು ಚೆನ್ನಾಗಿ ನೀರು ಸುಣ್ಣ ಮೊಳ ಕುದಿಸಿ ಚೆನ್ನಾಗಿ ಹೊಗೆ ಬರಂಗೆ ನೀರು ಕಾಸ್ಕೊಂಡು ಈ ರೀತಿ ಎರಡು ರೂಪಾಯಿ ಒಂದಿದ್ದು ಜಂಡು ಬಾಮ್ ಹಾಕೋಬೇಕು ರೀ ಸ್ನೇಹಿತರೆ. ನಾನು ಒಂದೇ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಇರಲಿಲ್ಲಲ್ಲ ರೀ, ಹಾಗಾಗಿ ಇದು ಜಂಡು ಬಾಮ್ ಹಾಕೋತಾ ಇದ್ದೀನಿ ನೋಡಿರಿ. ನಾನು ಮತ್ತೊಂದು ಜಂಡು ಬಾಮ್ ಹಾಕೋತಾ ಇದ್ದೀನಿ ರೀ. ಕೈ ಸುಡ್ತಾ ಇದೆ ರೀ ಸ್ನೇಹಿತರೆ.
ಅದಕ್ಕೆ ಈ ರೀತಿ ಮಾಡ್ತೇವೆ ನೋಡಿರಿ ಸ್ನೇಹಿತರೆ ನಾವು ಹಳ್ಳಿ ಕಡೆ ಅಂತೂ. ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಇದೇ ರೀತಿಯೇ ಮಾಡ್ಬೇಕು ರೀ ಸ್ನೇಹಿತರೆ. ನೆಗಡಿ ಆಗಲಿ ಕೆಮ್ಮಾಗಲಿ ಏನೂ ಕೂಡ ಇರೋದಿಲ್ಲ ರೀ ಸ್ನೇಹಿತರೆ. ಮನೆಯಲ್ಲಿನೇ ಮನೆಯಲ್ಲಿ ಸಾಮಾನ್ಯನೇ ಮನೆಯಲ್ಲಿ ವಸ್ತು ಇರೋದು ತೊಗೊಂಡು ನಾವು ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೋಡ್ಬೋದು. ಅದಕ್ಕೆ ಇವತ್ತು ರೊಕ್ಕ ಇರಲಿಲ್ಲ ತರಕ್ಕೆ, ಏನು ಮಾಡಿ ಮಾಡೋದಪ್ಪ ಅಂತ ಅನ್ಕೊಳಂಗಿಲ್ಲ ರೀ ಸ್ನೇಹಿತರೆ. ಮನೆಯಲ್ಲಿ ವಸ್ತುಗಳ ತೊಗೊಂಡು ನಾವು ಈ ರೀತಿ ಮಾಡಿದ್ರೆ ಸಿಂಪಲ್ಲಾಗಿ ಮನೆಯಲ್ಲಿನೇ ಕಮ್ಮಿ ಮಾಡ್ಬೋದು ನೋಡಿರಿ ಸ್ನೇಹಿತರೆ. ಸಂಜೆ ಬೆಳಗ್ಗೆ ಸ್ನೇಹಿತರೆ ಇದು ನೋಡಿರಿ, ನಾನು ಜಂಡು ಬಾಮ್ ಹಾಕಿಬಿಟ್ಟು ಈ ರೀತಿ ಒಂದು ಸ್ಯಾಲ್ ಹಚ್ಬಿಡ್ಬೇಕು ರೀ. ಅಂದರೆ ಟಾವಲ್ ರೀ, ದೊಡ್ಡದು ಹಚ್ಕೋದಿರ್ತಾವಲ್ಲ ರೀ, ಆ ಟಾವಲ್ ಹಚ್ಕೊಂಡು ಕೇಸಿಂದು ಮುಚ್ಕೋಬೇಕು ರೀ ಸ್ನೇಹಿತರೆ. ನೀರು ಬಿಡ್ತಾವೆ ರೀ. ಇವ್ರು ಚೆನ್ನಾಗಿ ಮುಚ್ಕೋತಾ ಇಲ್ಲ ರೀ ನಮ್ಮ ಮಕ್ಕಳು. ವಾಸ ನೀರಿನ ಸನಿ ಹೋಗಿ ಕೇಸಿಂದು ವಾಸ ತೊಗೊಳಕ್ ರೀ, ಮೂಗಿಂದ ಉಸಿರು ಎಳ್ಕೊಬೇಕು ರೀ ಸ್ನೇಹಿತರೆ. ಮೂಗಿಂದ ಉಸಿರು ಎಳ್ಕೊಂಡ್ರೆ ನೀರೆಲ್ಲ ಕಡ್ದು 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 ಬೀಳ್ತಾವೆ ರೀ ಮೂಗಿನಾಗೆ ಅಲ್ಲಿ ಆಯ್ತು ಹಣೆ ಎಲ್ಲ ನೀರು ಬಿಡ್ತಾವೆ ರೀ ಸ್ನೇಹಿತರೆ. ಜಾಸ್ತಿ ವಾಸ ಹಿಂಗೆ ಅಂತ ಹೇಳ್ಕೇಸಿಂದು ಹಿಂಗೆ ವಾಸ ಜೊಕ್ಕೋಬೇಕು ರೀ ಸ್ನೇಹಿತರೆ. ನೀರಿಂದ ಜಂಡು ಬಾಮ್ ಹಾಕ್ತೇವಲ್ಲ ರೀ ಸ್ನೇಹಿತರೆ, ಆ ಜಂಡು ಬಾಮಿಂದ ವಾಸ ಜೊಕ್ ಜೊಕ್ಕೋಬೇಕು ರೀ. ನೋಡಿರಿ ನೀರು ಯಾವ ರೀತಿ ಬಿಡ್ತಾಯಿದೆ ಅಂತೇಳಿ ಕೇಸಿಂದು ನೋಡ್ಬೋದು ರೀ ಸ್ನೇಹಿತರೆ. ಆದ್ರೆ ಇವ್ರು ಸಣ್ಣವ್ರು ಅದಾರಲ್ಲ ರೀ, ಜೊಕ್ಕೊಳಕ್ಕೆ ಬರಲ್ದು ರೀ ಅವ್ರಿಗೆ. ಅದಕ್ಕೆ ದೊಡ್ಡವ್ರು ಆದ್ರೆ ಸ್ನೇಹಿತರೆ, ನಾವು ನೆಗಡಿ ಅದು ಏನಾರು ಆಗಿಬಿಟ್ರೆ ಸ್ನೇಹಿತರೆ, ನಾನು ಇದೇ ರೀತಿಯೇ ಮಾಡ್ತೀನಿ ರೀ. ನಾನು ಆಸ್ಪತ್ರೆಗೆ ಏನು ಹೋಗೋದಿಲ್ಲ ರೀ. ಅದಕ್ಕೆ ಚೆನ್ನಾಗಿ ನೀರು ಕುದಿಸ್ಬಿಟ್ಟು ಎರಡು ಜಂಡು ಬಾಮ್ ಹಾಕ್ತೀನಿ ರೀ. ಅದರಲ್ಲಿ ಕಾಸ್ಕೋತೀನಿ ನೋಡಿರಿ. ಹಿಂಗೆ ಟಾವಲ್ ಕೊಂದಿಗೆ ಇರ್ತದಲ್ಲ ರೀ, ಬೆಡ್ಶೀಟ್ ಬೆಡ್ಶೀಟ್ ಹಚ್ಕೊಂಡು ಕೇಸಿಂದು ಕಾಸ್ಕೋಬೇಕು ರೀ ಸ್ನೇಹಿತರೆ. ಚೆನ್ನಾಗಿ ಮುಚ್ಕೊಂಡ್ರೆ ಮುಚ್ಕೊಲಾಗ್ಯಾರ ನೋಡಿರಿ ಇವರು. ಅದಕ್ಕೆ ಮುಚ್ಕೊಂಡು ಚೆನ್ನಾಗಿ ಉಸ್ರು ಜಕ್ಕೋಬೇಕು ರೀ ಸ್ನೇಹಿತರೆ. ಉಸ್ರು ಜಕ್ಕೊಂಡ್ರೆ ಬೇಗನೆ ಕಡಿಮೆ ಆಗುತ್ತೆ ರೀ, ನೀರೆಲ್ಲ ಬಸ್ತೈತೆ ರೀ. ಆಯಿತು, ಹಗೂರ ಆಗ್ತದೆ ರೀ ಸ್ನೇಹಿತರೆ, ಮನಸ್ಸಿಗಂತೂ ಶಾಂತಿ ಇರ್ತದೆ ರೀ. ನೆಗಡಿ ಶೀತಾರ ಬಂದುಬಿಟ್ರೆ ಜೀವ ಸಮಾಧಾನ ಇರೋದಿಲ್ಲ ರೀ ಸ್ನೇಹಿತರೆ, ಆ ರೀತಿ ಆಗ್ಬಿಡ್ತದೆ ರೀ. ಈ ರೀತಿ ನೀವು ಒಂದು ರಾತ್ರಿ ಮಾಡ್ಕೇಸಿಂದು ನೋಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಿ ರೀತಿ ಎರಡು ದಿವಸ ಮಾಡಿದ್ರೆ ನೆಗಡಿ ಎಲ್ಲ ಕಮ್ಮಿ ಆಗುತ್ತೆ ನೋಡಿರಿ ಸ್ನೇಹಿತರೆ. ನಾವು ಇದೇ ರೀತಿಯೇ ಮಾಡೋದು ರೀ. ನಮ್ಮ ಕಡೆ ನಾವು ಇದೇ ರೀತಿಯೇ ಮಾಡ್ತೇವೆ ನೋಡಿರಿ ಸ್ನೇಹಿತರೆ. ಹಳ್ಳಿ ಕಡೆ ಅಂತೂ ಸಂಜೆಗೆ ಶೀತ ಆಗಲಿ ನೆಗಡಿ ಆಗಲಿ ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲಲ್ರಿ. ಈ ರೀತಿ ನಾವು ಮನೆಯಿಂದ ವಸ್ತುನೇ ತೊಗೊಂಡ್ಬಿಟ್ಟು ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿರಿ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ ಸ್ನೇಹಿತರೆ.